ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಉತ್ತರ ಕನ್ನಡದ ತಾಯಿಯಾದಂಥ ಶ್ರೀಮತಿ ಅಂಜಲಿ ನಿಂಬಾಳ್ಕರ್ ತಾಯಿಯವರಿಗೆ ಹೃತ್ಪೂರ್ವಕ ವಂದನೆ ಸಲ್ಲಿಸುತ್ತಾ ನಮ್ಮ ಎರಡು ಅನಿಸಿಕೆಯನ್ನು ಮೇಡಮ್ ಹತ್ರ ಚರ್ಚೆ ಚರ್ಚೆ ಮಾಡಲಿಕ್ಕೆ ನಾನು ಮಾತಾಡ್ತಿದ್ದೇನೆ. ಮೊದಲನೇದಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣ ಮತ್ತು ಕುಮಟಾ ತಾಲೂಕಿನ ಮೊರಬ ಹಿರೇಗುತ್ತಿ ಗ್ರಾಮದಲ್ಲಿ ಎಷ್ಟೋ ಜನ ಬುಡಕಟ್ಟು ಜನಾಂಗದವರು ವಾಸಿಸ್ತಾ ಇದ್ದಾರೆ. ಆದರೆ ಎಷ್ಟೋ ಚುನಾವ ಹತ್ತು ವರ್ಷ ಚುನಾವಣೆಯಲ್ಲಿ ಎಷ್ಟೋ ಸರ್ಕಾರಗಳು ಬಂತಂದ್ರು ಹಕ್ಕುಪತ್ರ ನೀಡ್ತಿದ್ದೇವೆ ನೀಡ್ತೇವೆ ನೀಡ್ತೇವೆ ಅಂತ ಇದುವರೆಗೂ ಹಕ್ಕುಪತ್ರ ಯಾರಿಗೂ ನೀಡಿಲ್ಲ. ಮತ್ತೆ ಅವರಿಗೆ ಮನೆ ಬಾಗಿಲಿಗೆ ಬಂದಾಗ ಒಂದು ಮನೆ ನೋಡಿದ್ರೆ ಮಳೆಗಾಲ ಟೈಮಲ್ಲಿ ಅವ್ರ ಮನೆ ಸೋ ಸೋರ್ತದೆ, ಉಳಿಲಿಕ್ಕಾಗೋದಿಲ್ಲ. ಅಂಥ ಟೈಮಲ್ಲೂ ಯಾವುದೇ ಒಂದು ಅಧಿಕಾರಿಗಳು ಸ್ಪಂದನೆ ನೀಡ್ತಾ ಇಲ್ಲ. ದಯವಿಟ್ಟು ಮೊದಲನೇದಾಗಿ ನಾವು ಹೇಳುವುದೇನಂತಂದ್ರೆ, ಗೋಕರ್ಣದಲ್ಲಿ ತಾಯಿಯಾದಂಥ ಅಂಜಲಿ ನಿಂಬಾಳ್ಕರ್ ಅವರು ಚುನಾವಣೆಯಲ್ಲಿ ಗೆದ್ದ ತಕ್ಷಣ ನಮ್ಮ ಭಾಗದಲ್ಲಿ ಬಂದು ಮೊದಲನೇದಾಗಿ ಹಕ್ಕುಪತ್ರವನ್ನ ನೀಡಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಯಾಕಂತಂದ್ರೆ ಎಷ್ಟೋ ಜನ ಮನೆ ಇಲ್ಲದೆ ಬುಡಕಟ್ಟು ಜನಾಂಗದವರು ಬುಡಕಟ್ಟಾಗಿ ಇದ್ದಾರೆ ಹೊರತು ಮೇಲ್ ಬಂದಿಲ್ಲ. ನಾವು ಈ ಎಷ್ಟೋ ಜನ ಸ್ಪೀಚ್ ಮಾಡ್ತಾರೆ, ನಾವು ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ, ಎಲ್ಲ ಸುಳ್ಳು ಹೇಳಿ ಜೀವನ ಮಾಡ್ತಾರೆ ಬಿಟ್ರೆ ಬಡವರಿಗೆ ಯಾರು ಸ್ಪಂದನೆ ಮಾಡಿಲ್ಲ ಇದುವರೆಗೂ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದಲೂ ಉಚಿತವಾಗಿ ಮಹಿಳೆಯರಿಗೆ ಒಂದು ಅವಕಾಶ ಕೊಟ್ಟಿದೆ. ಯಾಕಂತಂದ್ರೆ ಎಷ್ಟೋ ಜನ ಏನಾದ್ರು ಎಲ್ಲಿಗ ಪೇಟೆ ಹೋಗ್ಲಿಕ್ಕೂ ಅಥವಾ ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೂ ಹೋಗ್ಲಿಕ್ಕೆ ಅಮೌಂಟ್ ಇರುವುದಿಲ್ಲ. ಅಂತ ಟೈಮಲ್ಲಿ ನಮ್ಮ ಪುಣ್ಯಾತ್ಮರಾದಂಥ ಸಿದ್ದರಾಮಯ್ಯ ಅವರು ಉಚಿತ ಬಸ್ಸನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದು ನಾವು ಯಾವತ್ತೂ ಮರಿಬಾರ್ದು. ಶಾಲೆ ಮಕ್ಕಳಿಗಾಗ್ಲಿ ಮತ್ತೆ ಶಿಕ್ಷಣಕ್ಕೆ ಯುವ ನಿಧಿ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ ನೀಡಿದೆ. ಎರಡನೇದಾಗಿ ಮನೆಗಳಿಗೆ ನಮ್ಮ ಗೋಕರ್ಣ ಭಾಗದಲ್ಲಿ ಕರೆಂಟ್ ಮನೆಗಳಿಗಿಲ್ಲ. ದಯವಿಟ್ಟು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋಕರ್ಣ ಅಥವಾ ಬೇಲೆಕಾನ ಆಗಿರ್ಬೋದು, ತದಡೆ ಆಗಿರ್ಬೋದು, ಮೊರ್ಬ, ಎಣ್ಣೆಮಡಿ, ಬರ್ಗಿ ಇವಕ್ಕೆಲ್ಲ ಬಂದು ಭೇಟಿ ನೀಡಿ. ಗ್ಯಾರಂಟಿ ನೀವು ಆರ್ಸ್ ಬರ್ತೀರಿ ಅನ್ನೋ ನಮ್ಮ ಭರವಸೆ ಇದೆ. ಯಾಕಂತಂದ್ರೆ ಈ ಯುವಕರು ಯುವಕರು ಹೆಚ್ಚಾಗಿ ಯಾವುದೇ ಮಕ್ಕಳು ಕೇಳಿದ್ರು ಈ ಸಲ ಯಾವ್ದು ಬರ್ತದೆ ಕೇಳಿದ್ರೆ ಪಕ್ಷ ಅಂತ ಹೇಳುದಿಲ್ಲ, ಡಾಕ್ಟರ್ ಅಮ್ಮ ಡಾಕ್ಟರ್ ಅಮ್ಮ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅಷ್ಟು ಹಿರೇಗುತ್ತಿಯಲ್ಲಿ ಗೋಕರ್ಣದಲ್ಲಿ ಎಷ್ಟು ಫೇಮಸ್ ಆಗಿದ್ದಾರೆ ನಮ್ಮ ಅಂಜಲಿ ನಿಂಬಾಳ್ಕರ್ ಅವರು. ಆ ಚುನಾವಣೆ ಆರ್ಸ್ ಬಂದ ತಕ್ಷಣ ದಯವಿಟ್ಟು ಮೇಡಮ್ ನಮ್ಮ ಹಕ್ಕುಪತ್ರವನ್ನ ಬಡವರಿಗೆ ನೀಡಬೇಕು, ಎಲ್ಲರಿಗೂ ಸಮಾನತೆಯನ್ನು ಮಾಡಬೇಕು ಅಂತೇಳಿ ನಾವು ಹೇಳ್ತಾ ಇದ್ದೇನೆ.
ಬಹುಶಃ ದೇವರ ಮನಸ್ಸಲ್ಲಿ ಏನಿದೆ ನನಗೆ ಗೊತ್ತಿಲ್ಲ. ಉತ್ತರ ಕನ್ನಡ ಜಿಲ್ಲೆಗೆ ನಾನು ಬಂದು ಇಂಥ ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡಬೇಕು ಅಂತ ಒಂದು ನಾ ದಾರಿಯಲ್ಲಿ ಬಹುಶಃ ನನಗೆ ಗೊತ್ತಿಲ್ಲ ದೇವ್ರ ಮನಸ್ಸಲ್ಲಿ ಏನಿದೆ. ಬಟ್ ಆದರೆ ಕೂಡ ಇದು ಒಂದು ನನ್ನ ಪುಣ್ಯ, ನನಗೆ ಒಂದು ದೊಡ್ಡ ಅವಕಾಶ ಸಿಗ್ತದೆ. ಈ ಎಲ್ಲ ನಿಮ್ಮ ಸಮುದಾಯಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ಒಂದು ಅವಕಾಶ ತಾವು ಎಲ್ಲರೂ ನನಗೆ ನೀಡ್ತಾ ಇದ್ದೀರಾ. ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ನನಗೆ ಅನ್ಸುತ್ತಾ ಇದೆ. ಆ ಹೋರಾಟದ ಪರಿಣಾಮ ಏನಂತ ಇರಲಿ, ಸಿಗತ್ತೆ ಸಿಗ್ಲಿಲ್ಲ ಗೊತ್ತಿಲ್ಲ, ಬಟ್ ಹೋರಾಟ ಮಾತ್ರ ಮಾಡೋಣ ಸುಮಿತ್ರಾ ತಾಯಿ. ನಿಮ್ಮ ಜೊತೆ ನಾನು ಇದ್ದೀನಿ, ಖಂಡಿತವಾಗಿ ಎಲ್ಲರ ಜೊತೆ ನಾನು ನಿಲ್ಕೊಳ್ತೀನಿ ಅಂತ. ಇದು ಒಂದು ಕನಿಷ್ಠ ಇಲೆಕ್ಷನ್ ಪ್ರಚಾರ ಇಲ್ಲ, ನಾನು ನಿಮ್ಮ ಕಡೆ ವೋಟ್ ಕೇಳಲಿಕ್ಕೆ ಕೂಡ ಬಂದಿಲ್ಲ. ಅದು ಒಂದು ಎರಡು ಮೂರು ತಾಸ ಸೈಡ್ಗೆ ಬಿಟ್ಟು ನಿಮ್ಮ ಎಲ್ಲರಿಗೆ ಕಷ್ಟ ಏನಿದೆ ಅದು ಕೇಳಲಿಕ್ಕೆ ಒಂದು ಸಮಯ ಸಿಕ್ಕಿದ್ದು, ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ ಅಂತ ಹೇಳಿ ನಿಮ್ಮ ಆಶೀರ್ವಾದ, ನಿಮ್ಮ ಹೋರಾಟ ಆ ದೇವರು ಖಂಡಿತವಾಗಿ ನಮಗೆ ಇನ್ನೂ ಶಕ್ತಿ ಜಾಸ್ತಿ ಕೊಡ್ತಾರೆ ಅಂತ ವಿಶ್ವಾಸ ಕೂಡ ಇದೆ. ನಾನು ಫಸ್ಟ್ ಸಂಸದರು ಆಗಿದ್ರೆ ಆಗ್ತೀನಿ ಅಂತ ವಿಶ್ವಾಸ ಇದೆ ದೇವ್ರ ಮೇಲೆ. ಆ ಸಂದರ್ಭದಲ್ಲಿ ಫಸ್ಟ್ ಪಾರ್ಲಮೆಂಟ್ ಸೆಷನ್ ಅಲ್ಲಿನೇ ಈ ಪ್ರಸ್ತಾವನೆ ಮಾಡ್ತೀನಿ, ಅತಿಕ್ರಮಣ ಬಗ್ಗೆ ನೇರವಾಗಿ ಮಾತಾಡ್ತೀನಿ ಅಂತ ಕೂಡ ನನ್ನ ಒಂದು ಗುರಿ ಇದೆ. ದೇವರು ಸಾಕಷ್ಟು ಶಕ್ತಿ ನಿರ್ಧಾರ ಕೊಟ್ಟಿದ್ದಾರೆ. ನನ್ನ ಶಕ್ತಿ ನಿರ್ಧಾರ ನಿಮ್ಮ ಶಕ್ತಿ ನಿರ್ಧಾರ ಜೊತೆ ಜೋಡಣೆ ಆಗಲಿ ಅಂತ ವಿನಂತಿ ಮಾಡಿ ಆ ದೇವ್ರಿಗೆ ಕೂಡ ಪ್ರಾರ್ಥನೆ ಮಾಡ್ತೀನಿ. ಭಾಳ ಕಷ್ಟದಲ್ಲಿ ನಿಮ್ಮ ಜೀವನ ಎಲ್ಲ ಹೋಗಿದೆ, ಮುಂದೆ ನಿಮ್ಮ ಮಕ್ಕಳು ಜೀವನ ಅಷ್ಟೇ ಸುಲಭವಾಗಿ ಹೋಗಲಿ ಅಂತ ಅವರಿಗೆ ಶೈಕ್ಷಣಿಕವಾಗಿ ಆರೋಗ್ಯವಾಗಿ ದೇವರು ನಿಮ್ಮ ಕಷ್ಟಕ್ಕೆ ಸ್ಪಂದಿಸಿ ಅಂತ ಹೇಳಿ ನಾನು ಎರಡು ಮಾತಿಲ್ಲಿನೇ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಜೈ ಹಿಂದ್.